Hi friends, good morning. ಇನಿತ್ತ ತಿಂಡಿ ಮೆಂತ್ಯದ ಗಂಜಿ. ಮಾಮಿ ಮೆಂತ್ಯದ ಗಂಜಿ ಮಂತ್ ದೀತೆರ್, ಬೆಚ್ಚ ಬೆಚ್ಚ ಮೆಂತ್ಯದ ಗಂಜಿ. ಇತ್ತೆ ಚಳಿಕ್ ಬಾಡಿ ಹೀಟ್ ಆಪಿನ ಜಾಸ್ತಿ, ಮೆಂತ್ಯದ ಗಂಜಿ ಮಾತ ಅಪಗಪಗ ತಿನ್ನೊಂದಿಪ್ಪೊಡು, ಬಾಡಿ ಕೂಲ್ ಆಪುಂಡು. ಅಂಚ ಎಂಕ್ಲೆಗ್ ಮೆಂತ್ಯದ ಗಂಜಿ. ಅಂಚನೆ ಇನಿ ಟಿಫಿನ್ ಕಜಿಪು ಮನ್ಪುಗ ಪಂದ್ ತೆತ್ತಿ 5 ಊರ್ದ ತೆತ್ತಿನು 4 ಅಂಗಡ್ದ ತೆತ್ತಿ ಐಕ್ ಮಸಾಲಗ್ ರೆಡಿ ಮಂತ್ ದೀತೆ.
ಒಂಜಿ ಲವಂಗ ದೆತ್ತೊಂದು ಒಂಜಿ ರಡ್ಡ್, ಒಂಜಿ ಎಲ್ಯೆಲ್ಯ ಪೀಸ್ ಮೂಜಿ ನಾಲ್ ಚಕ್ಕೆ, ಅಂಚನೆ ಅರ್ಧ ನೀರುಳ್ಳಿ, ರಡ್ಡ್ ಬೊಳ್ಳುಳ್ಳಿ, ಬೇವುರೆ ಒಂಜಿ 10 ಮುಂಚಿ, ಅಂಚನೆ ಒಂಜಿ 10 ಎಡ್ಡೆ ಮುಂಚಿ ಪಾಡ್ದೆ. ಅಂಚನೆ ಮಿಕ್ಸಿ ಜಾರ್ಗ್ ಒಂಜಿ ಅರ್ಧ ಗಡಿತಾತ್ ತಾರಾಯಿ, ಒಂಚೂರು ಮಂಜಲ್, ಒಂಜಿ ಚೂರು ಪುಳಿ, ಅಂಚನೆ ನೀರುಳ್ಳಿ ಎಲ್ಲ ಮುಂಚಿಲ ಫ್ರೈ ಆನ ಕೊತ್ತಂಬರಿ ಪಾಡೊಂದುಲ್ಲೆ. ಕೊತ್ತಂಬರಿದೊಟ್ಟಿಗೆ ಚೂರು ಜೀರಿಗೆ ಎಲ್ಲ ಪಾಡೊಂದುಲ್ಲೆ. ಫ್ರೈ ಆನ ಮಸಾಲಾನ ಮಿಕ್ಸಿ ಪಾಡ್ದು ಇತ್ತೆ ಪೇಸ್ಟ್ ಮನ್ಪುವೆ. ಕಾಂಡೆ ಅಡಿಗೆ ಏತ್ ಪಂಡಲ ಅರ್ಜೆಂಟ್ ಅರ್ಜೆಂಟ್ ಪಂಡ ಎನ್ಮರೆತ್ತುಲೆ ಕಜಿಪು ಆದವಡು ವ್ಯಾನ್ ಬರ್ಪುಂಡು 8:35ಕ್. ಇತ್ತೆ ಅವೇ ಬನಲೆಡ್ ಒಗ್ಗರಣೆ ದೀತೆ, ದಾಸೆಮಿ ಪಾಡ್ದೆ. ದಾಸೆಮಿ ಪುಡಾನಗ ಇತ್ತೆ ಬೇವುರೆಲ್ಲ ನೀರುಳ್ಳಿಲ ಫ್ರೈ ಮನ್ಪುವೆ. ನೀರುಳ್ಳಿ ಬೇವುರೆ ಫ್ರೈ ಆನಗ ಮಸಾಲ ಪಾಡೊಡು. ವರ್ಷ ಪನೊಂದುಲ್ಲೆ 8:20 ಆಂಡಮ್ಮ ಅಂದ್. ನನ 10 ಮಿನಿಟ್ಸ್ ಇಪ್ಪುಂಡು ತೆತ್ತಿ ಬೇಯೋಡು. ಇತ್ತೆ ಒಗ್ಗಂದು ಒಗ್ಗರಣೆ ಫ್ರೈ ಆಂಡ್ ಮಸಾಲ ಕೊದ್ದಿಯೋಡು, ಕೊದ್ದಿದ ತೆತ್ತಿ ಪಾಡ್ಯಕ ತೆತ್ತಿ ಬೇಯೋಡು. ಯಾನ್ ಪಂಡೆ ಈ ಪಿದರ್ದ್ ದುಂಬು ಯಾನ್ ಬರ್ಪೆ ಅಂದ್ ಬ್ಯಾಗ್ ಪತ್ತೊಂದು. ಈ ಮಸಾಲಗ್ ಉಪ್ಪು ಪಾಡ್ನಗ ಒಂಜಿ ಚೂರು ಕಾಲು ಸ್ಪೂನ್ ದಾತ್ ಸಕ್ಕರೆ ಎಲ್ಲ ಪಾಡೊಡು. ಅಪಗನೆ ಒಂಜಿ ಎಕ್ಸ್ಟ್ರಾ ಟೇಸ್ಟ್ ಬರ್ಪುಂಡು ಎಗ್ ಮಸಾಲಗ್. ನಿಕುಲು ಏಪಲ ಟ್ರೈ ಮಂತುಜಡ ಒರ ತೂಲೆ, ಪುಳಿ ಮುಂಚಿದ ಅರೆಪತೆ ಐಕ್ ಒಂಚೂರು ಸಕ್ಕರೆ ಪಾಡ್ನಗನೆ ಒಂಥರ ಎಡ್ಡೆ ಟೇಸ್ಟ್ ಬರ್ಪುಂಡು. ಅರೆಪು ಲಾಯ್ಕ್ ಕೊದ್ದಿನಗ ಗ್ಯಾಸ್ನ ಮೀಡಿಯಂ ಫ್ಲೇಮ್ ದೀದ್ ತೆತ್ತಿನ ಪುಡತ್ ಪಾಡೊಡು. ಐಡ್ದ್ ಕಂಪ್ಲೀಟ್ ಸ್ಲೋ ಮನ್ಪೊಡು.
ತೆತ್ತಿ ನಮ ಪುಡತ್ ಪಾಡ್ಲಕನೆ 3-4 ನಿಮಿಷ ಬೇಯರೆ ಬುಡೊಡು.
ಸ್ಪೂನ್ ಕೈಲ್ ಪಾಡ್ಯರೆ ಬಲ್ಲಿ, ಅವು ಪೂರ ಪೀಸ್ ಪೀಸ್ ಆಪುಂಡು.
ಐಡ್ದ್ ಬೊಕ್ಕ ಟರ್ನ್ ಮನ್ಪೊಡು.
ಅಂಚನೆ ನಮ್ಮ ಬಾಜನ ನಮ್ಮ ದಾಲ ಬೊಕ ಒಂಜೆತ ಮೇಲ್ಗ್ ಒಂಜಿ ತೆತ್ತಿ ಪಾಡ್ಂಡ ಅಂಟುಂಡು, ಬೊಕ ಕರೆಕ್ಟ್ ಬರ್ಪುಜಿ.
ಗಟ್ಟಿ ಆಯಿ ಬೊಕ್ಕ ನಮ ಸುತ್ತ ತೆತ್ತಿ ಪಾಡ್ಂಡ ತೆತ್ತಿದ ಕಜಿಪು ರೆಡಿ ಆಪುಂಡು.
ಇಂಚ ದೂರ ದೂರನೆ ಪಾಡ್ಂಡ ಅವು ಇಡೀ ಇಡೀ ತೆತ್ತಿ ನಂಕ್ ತಿಕ್ಕುಂಡು. ತೆತ್ತಿನ ಮಗ್ತ್ ಪಾಡಿ ಬೊಕ್ಕ ಲಾಸ್ಟ್ ಕೊತ್ತಂಬರಿ ಸೊಪ್ಪು ಪಾಡೊಡು. ಕೊತ್ತಂಬರಿ ಸೊಪ್ಪು ಪಾಡಿ ಬೊಕ್ಕ ಒಂಜಿ 2 ನಿಮಿಷ ಬೇಯ್ತಂಡ ನಮ್ಮ ಟೇಸ್ಟಿ ಆಯಿನಂಚಿನ ಎಗ್ ಕರಿ ರೆಡಿ ಆಪುಂಡು. ಖಾರ ಖಾರ ಆಯಿನಂಚಿನ ಎಗ್ ಕರಿ. ಉಂದು ಇತ್ತೆ ತೆಲ್ಪು ತೋಜುಂಡು. ಒಂಜಿ ಅರ್ಧ ಗಂಟೆ ಆನಗ ಮಸಾಲ ಗಟ್ಟಿ ಆಪುಂಡು.
Hi friends, welcome back to my channel. ಮಲ್ಲಿಗೆ ಕೊಯ್ಯರಂದು ಬತ್ತೆ ಮಿತ್ತು. ಇನ್ನು ಎಂಕ್ಲೆಗ್ ನೀರಿಜ್ಜಾಂಡ್ ಕಾಣೆ ಸಿಂಟೆಕ್ಸ್ದ ನೀರು ಎಂಚ ಮುಗಿದನಂದೆ ಗೊತ್ತಿಜ್ಜಿ. ನಿಜವಾದ್ ಕೂಡ ಆತೆಂಕುಲು ನೀರು ಖರ್ಚು ಮಂದಜ ಎಂಚಿನ ಆತನಂದೆ ಗೊತ್ತಿಜ್ಜಿ. ಕಾಣೆ ಲಕ್ಕನ ನೀರಿಜ್ಜಿ. ಅವಲ 1000 ಲೀಟರ್ದ ಸಿಂಟೆಕ್ಸ್ ಇಪ್ಪುನ ಎಂಕಲ್ನ ಫುಲ್ ಆದಿತ್ತನು ಕೋಡೆ. ಫುಲ್ ಆಯಿ ಬೊಕ್ಕನೆ ತಿರ್ತು ದೈಕ್ಲಿಗೆ ನೀರು ಪತ್ತದಿನಿ. ಇನ್ನು ಕಾಣ್ಲಕ್ಕನ ನೀರಿಜ್ಜಿ. ಬೊಕ ಇಂಚ ಕೆಲವು ಎಂಕ್ಲು ಜಿಂಜಾದಿ ದಿಪ್ಪುವ ಅವು ನೀರುಡು ಎಂಚಲ ಕಾಣದ ಬೇಲೆ ಆಂಡ್. ಇಂಚ ಇತ್ತೆ ಬತ್ತುಂಡು. ಇತ್ತೆ ಕುಂಟಾರ್ತಾರೆ ಪಾಡಿ ಇತ್ತೆ ಬತ್ತಿನ ನೀರು. ಬಹನಟ ಪಾತೆರ ಜಲ್ಪ ದಾದನ ಸೈದನ್ ಮಿತ್ತು ರೋಡುಡು ಸ್ಮೆಲ್ ಪಂಡ ಇಂಚಿನ ಸ್ಮೆಲ್ ಇತ್ತೆ ಇಂಚಿಲ ಬರ್ರ ಸ್ಟಾರ್ಟ್ ಆಂಡ್. ಎಕಡೆ ಎಂಕ್ಲು ವ್ಯಾನ್ಗ್ ಪೋನಾಗ ವರ್ಷನ್ಲೆ ವ್ಯಾನ್ ಕಲ್ಪ ಪೋನಾಗ ಎಂಚಿನ ವಾಸನೆ ರೋಡುಡು ಮಾತ ಬಾ ಗಾಡಿಡ್ ಪೋಪಿನಕುಲು ಇಂಚ ಮಂತ ಪೋವೊಂದಿತ್ತೆರ್. ಅಂಚ ಆತ್ ಸ್ಮೆಲ್ ದಾದನ ಸೈದನ್ ದಾದನ ಮಲ್ಲ ಪ್ರಾಣಿ ಸೈದಿನ ಅದಿಪ್ಪುಡು ಆತ ಸ್ಮೆಲ್ ಬೈದಂದ್ ಭಯಂಕರ ಸ್ಮೆಲ್ ಬರೊಂದುಂಡು ಐಟ. ಇತ್ತೆ ಎಂಕ್ ಇಡೆಲ್ಲ ಬರೊಂದುಂಡು ಇಲ್ಲಡೆಲ್ಲ ಮಿತ್ತ ಟ್ಯಾರೆಸ್ಗ್ ಸ್ಮೆಲ್ ಬರೊಂದುಂಡು. ಬಸಳೆ ಕೊಯ್ತುಜಿ ಸುಮಾರು ದಿನ ಆಂಡ್. ಶೋಕಾತ್ ಇತ್ತೆ ಚೂರು ತೊರ ತೊರ ಆತನ್ ಬಸಳೆ. ಅಂಚನೆ ಲತ್ತನೆ ಪೋಯಿ ಸರ್ತಿ ಸುಮಾರು ಸರ್ತಿ ಲತ್ತನೆ ಕಜಿಪ್ ಮಂತದ ಕಪ್ಪು ಲತ್ತನೆ. ಈ ಸರ್ತಿ ಒಂಜೆ ಪೂರು ಒರಿದಿನಿ. ಅಂಚ ಒಂಜಿ 10 ಒಂಜಿ ರಡ್ಡ್ ಮೂಜಿ ನಾಲ್ ಐನ್ ಆಜಿ ಲತ್ತನೆ ಆತುಂಡು. ಕೊಯ್ದು ದಿಂಡ ಕುಡೋರ ನಮಗ ನಮ್ಮ ಫ್ರಿಜ್ ದಿಂಡ ಕುಡೋರ ಆನಗ ಒಂಜಿ ಒಂಜಿ ಕೋಪುದಾತ್ ಕಜಿಪ್ ಆಪುಂಡು. ಎಂಕ್ ಇಷ್ಟ ಅವು ಲತ್ತನೆ ಟೇಸ್ಟ್. ಈ ಲತ್ತನೆ ಇಡ್ದಲ ನಮ್ಮ ಅಂಗಡಿ ತಿಕ್ಕುನ ಲತ್ತನೆ ಹಿಡ್ದು ಈ ಲತ್ತನೆ ಬಾರಿ ಟೇಸ್ಟ್. ಈ ಲತ್ತನೆ ಬಾರಿ ಟೇಸ್ಟ್. ಪೋಯಿ ಸರ್ತಿ ಅಲ್ಪ ಇತ್ತು ಆ ಪಾಟ್ ಇತ್ತುನು ಮಸ್ತ್ ಆದಿತ್ತು. ಈ ಸರ್ತಿ ಈತ ತೋರ ಬಿನ್ಸ್ದ ಲಕ್ಕನೆ ತುಯರ ಲತ್ತನೆದ ಲಕ್ಕ ಅತ್ತು ತುಯರ ಬಿನ್ಸ್ ಲಕ್ಕ ಉಲೈ ಬೀಜ ಕಪ್ಪು. ನೆಟೊಂಜಿ ನಾಗನ ಬನ ಉಂಡು. ಅಲ್ಪ ನಾಗದೇವೆರ್ನ ಪೂಜೆ ಮಾತ ಬನತ್ತ ಕೆಲಸ ಮಂತುದೆರ್ ಅಂಚ ಐತ ಇನಿ ಪೂಜೆ ಲೈದೆರ್. ನೆಟೆ ಅಲ್ಪ ಎಂಕುಲು ಪೋಪತುಲೆ ರೀಲ್ಸ್ ಪೂರ ಮನ್ಪರೆ ಅಲ್ಪ ತಿರ್ತ್ ಕಾಂಡೆರ್ದಿಂಚ ಭಟ್ರನಕಲ್ನ ಗಂಟೆ ಕೇಂಡು ಪೂಜೆದ. ವರ್ಷಲ ಸ್ಕೂಲು ಪೋಯೆ ಬೊಕ್ಕ ಮಗಲೆಗ್ಲ ಇನಿ ಎಕ್ಸಾಮ್ ಉಂಡು ಪೋಯಲ್. ಮಗಲ್ ಇತ್ತೆ ಹೆಚ್ಚಿಗೆ ಇಲ್ಲಡಿಪ್ಪೊಲು ಅಕ್ಲೆಗ್ 3 ದಿನಕ್ಕೊರ 4 ದಿನಕ್ಕೊರ ಇಂಚ ಎಕ್ಸಾಮ್ ಇಪ್ಪುನು ಲ್ಯಾಬ್ದ ಲ್ಯಾಬ್ ಎಕ್ಸಾಮ್. ಅಂಚ ಇತ್ತೆ ಇತ್ತದ ಒರೆ ಇಜ್ಜಿಂಡ ಉರು ಆಪುಂಡು. ಇಜ್ಜಿಂಡ ಯಾನ್ ಒರ್ತಿ ಇತ್ತುಂಡ ಅಭ್ಯಾಸ ಎಂಕ್. ಇತ್ತೆ ಜಾಸ್ತಿ ಆದ್ ಆಲ್ ಇಲ್ಲಡಿಪ್ಪುವಲ್. ಅಂಚ ಅದು ಇಜ್ಜಿಂಡ ಉರು ಉರು ಆಪುಂಡು ಇಲ್ಲದಲೆ. ಮಾಮಿಲೆನ್ ತೀರ್ತು ಪೋಯೆರ್. ಇನಿ ಒರ್ತಿ ಮಧ್ಯಾಹ್ನ ಮುಟ್ಟ ಮಧ್ಯಾಹ್ನ ಬೊಕ್ಕ ಬರ್ಪಲ್ 2 ಗಂಟೆ ನಾ ಬರ್ಪೆ ಪಂಡಲ್. ಇನಿ ಕಜಿಪುಲ ಒಂಜಿ ಟಿಫಿನ್ಗ್ ಮಲ್ತಿನೆರ್ದ್ ಹತ್ರ ಬೇಗನೆ ಆಂಡ್ ಕಜಿಪು ತೆತ್ತಿದ. ಅಂಚ ಕಜಿಪು ಅನ್ಪುನ ಬೇಲೆ ಇಜ್ಜಿ. ಬೊಕ್ಕ ಮಧ್ಯಾಹ್ನ ಮಾಮಿ ಅಡೆ ಪೋಪೆರ್ ಪೂಜೆದ ಅಡೆ ಲೈದೆರ್ ಅಕುಲು. ಮಾಮಿ ಅಲ್ಪ ವನಸ್ ಮನ್ಪುವೆರ್.
ಅಲ್ಪನೆ ತಿರ್ತ್ ಗಂಟೆ ಕೇಣ್ಣು ಅಲ್ಪನೆ ತಿರ್ತ್ ನಾಗನ ಬನ ಇಪ್ಪುನು ಜಾಗದ. ಉಂದು ಅಲ್ಪ ಪಾಟ್ ಇತ್ತುಂಡು, ಆ ಪಾಟ್ ಪುಡದುಂಡು. ಇತ್ತಿನ ನೆಟ ಮಿತ್ತಿತ್ತೀನಿ. ಆ ಪಾಟ್ ಅಂತ ದೆತ್ತುದು ನೆಕ್ಕ್ ಪಾಡ್ಯ. ನೆಕ್ಕ್ ನನ ಮಣ್ಣು ಆವೊಡು ಒಂತೆ ಮಣ್ಣು ಪಾಡೊಡು. ಬೊಕ ಉಂದು ರೈನ್ ಲಿಲ್ಲಿದ ಪಿಂಕ್ದ ವೈಟ್ ಇತ್ತುಂಡು, ಈ ಪಾಟ್ ಇತ್ತುಂಡು. ಅವೆನ್ ದೆತ್ತ್ ನೆಕ್ಕ್ ಪಾಡಿಯೆ. ಈ ಪಾಟ್ಗ್ ವೈಟ್ ಕಲರ್ದ ನೆಲ ಗುಲಾಬಿದ ಪಾಡಿಯೆ. ಉಂದು ನೆಲ ಒಚ್ಚಿನೆತ್ತ ಟಬ್ ಉಲಾಯ್ದ. ಐಟ್ಲ ನೆಲ ಗುಲಾಬಿ, ಉಂದುಲ ನೆಲ ಗುಲಾಬಿ. ಉಂದೆಲ್ ನೆತ್ತೆ ದೆಪ್ಪೊಡು, ಉಂದೆನ್ ಒಂಜಿ ಇಂಚನೆ ನೆಲಕ್ಕೆ ನಡೊಡು. ರಾಜನ ವೈಟ್ ಕಟ್ಟುದು ಪೋತೆರ್ ಮಾಮಿ. ಅಲ್ಪ ಕೆಲೆಪುನು. ಬೊಲ್ದು ಸೇವಂತಿಗೆ, ಗುಲಾಬಿ ಆತನ್ ಬೊಲ್ದು ಬೊಲ್ದುದ ಗುಲಾಬಿ ಪುರಲ್ದ ಜಾತ್ರೆದ ಬೊಲ್ದತ್ ಒಂಥರ ಕ್ರೀಮ್ ಮಿಕ್ಸ್ ಮಸ್ತ್ ಇಷ್ಟ ಒಂದು ಕಲರ್ ಕ್ಯೂಟ್ ಉಂಡು. ಅಬ್ಬಲಿಗೆ ಪೂರ ಈ ಮೇಕ್ ದೀನ ಅಂಚಿತ್ತಿನೇನು. ಅಬ್ಬಲಿಗೆದ ದೈಕೆ ಪೂರ ದೊಂಬು ಬೂರೊಡು, ದೊಂಬು ಬೂರ್ಂಡ ಪೂ ಜಾಸ್ತಿ ಆಪುಂಡು. ಐಕ್ ಇಂಚಿ ದೀನಿ ಪೂರ ಅಂಚಿತ್ತುಂಡು, ಅಂಚಿ ಲಾಸ್ಟ್ ಲಾಸ್ಟ್ಗೆ ಇತ್ತುಂಡು. ಐನ್ ಪೂರ ಕಂತುದು ಅವು ಪ್ಲಾಸ್ಟಿಕ್ದ ಎಲ್ಲೆಲ್ಲೆ ತೊಟ್ಟೆಡ್ ಇತ್ತಿನಿ, ಮಲ್ಲ ಮಲ್ಲ ಗೋಣಿಗ್ ಪಾಡ್ನಿ. ಉಂದು ಮಂಜಲ್ ಒಂಥರ ಆರೆಂಜ್, ಉಂದು ಮಂಜಲ್ಲ ಒಂತೆ ನೆಟೆನೆ ಉಂಡು. ತೊಟ್ಟೆ ಅಡೇಗೆ ಪರ್ತುದು ಅಡೇಗೆ ನೆಲಕ್ಕೆ ದೀದ್ ಬುಡ್ನಿ, ಒಂತೆ ಮಣ್ಣು ಪೂರ ಪಾಡ್ನಿ. ಮೂಲು ಚಳಿ ಉಂಡು.
ಎನ್ನ ದೊಂಬು ಅವು ಇರುಲ ಇಲ್ಲರ ತಂಚ.
ನಮ್ಮ ಊರುಡು ಚಳಿ ಉಂಡು ಸೌಮ್ಯ ದೊಡ್ಡಮಲ್ಲ ಪಂಡೇರ್ ಅಂಚನೆ.
ಅವ್ಲು ಕುಡ್ಲಾಡ್ ಶೆಕೆ ಪಂಡ ಬೆಗರ್ ಜತ್ತೊಂದಿತ್ತನ್ ಲ್ಯಾಬ್ಡ್ ಇಂಚ.
ರಕ್ಷಲ ಪಂಡೆ ಮೂಲು ಚೌಲ್ ಚೌಲ್ ಉಂಡು. ಪೋವನ ಸನ್ಪು.
ಮನಸ್ಸು ಬೊರ್ಚಿಂದ ನೀರ್ ಪಾಡ್ದು ಫುಲ್.
ಮೊಟ್ಟೆ ಕರಿ ಈ ರೋಲ್ ತಿಂದನ.
ರೋಲ್ ತಿನ್ನ ನೀರ್ ಪಾರಿ ಗಟ್ಟಿಡ್ ಒಂಜಿ ಒಂಜಿ ಬಾಟಲ್
ಬೊಕ್ಕ ಬಡ ಅಣ್ಣಗೊನು.
ಜೆತ್ತಿಲಾಕದ.
ಇದು ಜೆಪ್ಪರೆ ಉಂಡ ಮೇಡಮ್ಗು.
ಕಣ್ಣು ಉರಿ ಉಂಡು.
ಕಣ್ಣೆಂಕಲ್ ಉರಿ ಉಂಡು ಮಸ್ತ್ ತಿಂದ ನೆಂಕ.
ಜೆಪ್ಪುಲಿ.
ನನ್ನ ಜೆಪ್ಪರೆ ವರ್ಷ ಬರ್ರಾಯ್ಜ.
ರಡ್ಡಲ ಏನಾತೆ.
ಎಕಡ್ ಚಿನ್ನ ಬತ್ತಿ ಬೊಕ್ಕ ಎಂಕುಲು ಚೂರು ಜೆತ್ತ, ಯಾನ್ಲ ಚೂರು ಜೆತ್ತೆ, ಅಲ್ಲ ಚೂರು ಜೆತ್ತಾಲ್. ಎಂಕೆ ಇಲ್ಲಡೆ ಏರ್ಲ ಇಜ್ಜಂದೆ ಬೋರ್ ಆವೊಂದಿತ್ತು, ನಂಚ ಒಂಥರ ತರೆ ಸಿರ್ತೊಂದಿತ್ತುಂಡು. ಅಂಚ ಒಂಜಿ ಕಾಲ್ ಗಂಟೆ ಜೆತ್ತಿನಿ. ಜೆತ್ತುದಾನಗ ಸ್ಕೂಲುರ್ದು ಫೋನ್ ಬತ್ತುಂಡು, ವರ್ಷನ ಸ್ಕೂಲುರ್ದು. ಎಂಕ್ ಸ್ಕೂಲುರ್ದು ಪನ್ನಗನೆ ಗುಡು ಗುಡು ಆರ ಶುರುವಾಂಡ್.
ಈಗ ಒಂಜಿ ರಡ್ಡ್ ಮೂಜಿ ಸರ್ತಿ ಆತುಂಡು, ಉಂದು ನಾಲ್ನೇ ಸರ್ತಿ ಸ್ಕೂಲ್ ಇಂಚ ಫೋನ್ ಬರ್ಪಿನಿ. ಬೂರ್ದು ತಾಗಣಿಗೆ ಕೆಬಿತ್ತ ಪಿರವು ಸ್ವೆಲ್ಲಿಂಗ್ ಬೈದುಂಡು. ದಾಲ ವಾಮಿಟ್ ದಾಲ ಆತಿಜಿ, ಪೋಡಿ ಒಚ್ಚಿ ಪಂಡೇರ್. ಇತ್ತೆ ಬರೋಡಾಗ ಬರ್ಪೆ ಪಂಡೆ ಬೊಡ್ಚಿ, ಇತ್ತೆ ಸ್ಕೂಲ್ ಬುಡ್ಪಿನ ಟೈಮ್ ಆಂಡ್, ಇತ್ತೆ ವ್ಯಾನ್ ಇಡೆ ಕಡಪುರುವೆ ಪಂಡೇರ್. ಇತ್ತೆ ಎಂಕ್ ರೋಡು ಗಾಡೆ ಪೋದು ತೂಯರ್ಲ ಅಂದು ಟೆನ್ಷನ್. ಐಕ್ ಆಲೆ ಪೋಪೆ ಪಂಡಲ್, ಇರ್ ಬರೊಚ್ಚಿ ಪಂಡಲ್. ಕೆಬಿತ್ತ ಪಿರವು ದರ್ತದನಿಗೆ ಅಂಚ ಕೆಬಿ ಅತ್ ಏತ್ ಪಂಡಲ್ ಪೋಡಿಗೆ ಪೋಡಿಗೆ ಆಪುಂಡು. ಉಲಾಯಿಡ್ ದಾಲ ಆಂಡ ಗೊತ್ತಾಪುಂಡು ಗುದುರು ಪೋತುಂಡ. ದಾದಂದ್ ತೂವೊಡು, ದಾದ ಎಂಚಿನ ತಾಗದನಂದು ಏತ್ ತಾಗದನಂದು. ಇತ್ತೆ ಮುಲ್ಪ ಲೋಕಲ್ ಟನಲರ ತೂಪಾವೆ ಬೊಕ ರಾತ್ರೆಡ್ ಸೆಡಿಪರೆ ಮಾತ ಸುರುವಾಂಡ ಟೆನ್ಷನ್. ಎನ್ನ ಪೊಪ್ಪಲ ಪಂಡೆರ್ ಅಂಚನೆ ತೂಪಾವುನೆಟೆ ಅಂದ್. ತೂವೊಡಿತ್ತವರ ಬರಂದ ಟೆನ್ಷನ್ ಆವೊಂದುಂಡು. ಇನಿ ಕಾಂಡೆಡ್ದಿಂಚಲ ಎಂಕ್ ಒಂಥರ ಚಳಿ ಚಳಿ ಆವೊಂದಿತ್ತುಂಡು, ಕೋಡೆ ಹುಷಾರಿಜ್ಜಂದ. ಇನಿ ಇತ್ತೆ ಸ್ಕೂಲುಡ್ದು ಫೋನ್ ಬತ್ತಿನದಿಂಚ ಫುಲ್ ಬೇಗರೊಂದುಂಡು ಟೆನ್ಷನ್. ಅಂಚನೆ ಅದು ಎಂಚ ಚೇಂಜಸ್ ಆಪುಂಡು ಒರಾನೆ ನಮ್ಮ ಬಾಡಿಡ್ ಟೆನ್ಷನ್ ದೆತ್ತೊನಿ ಕೂಡ್ಲೆ. ಐಕ್ಲ ಬರಡ ತೊಷ್ಪಾವೆ ಎಂಚಿನ ಆತನ ಕೆಬಿ ಬಂದು. ಕೆಬಿತ್ತ ಪಿರವತ್ತು ಕೆಬಿತ್ತ ಮಿತ್ತ್ ತಾಗದಿನಿ. ಚೂರು ಎತ್ತಿನ ಕೆನ್ನಿಗ್ ತಾಗರೆ ಬೆಂಚ್ ತಾಗದಿನ್ಗೆ ಬ್ಯಾಗ್ ದಂಟುದು ಬೂರ್ನಿಗೆ ಬೇತೆನ ಬ್ಯಾಗ್ ದಂಟುದು. ನುಂಗೆಲ್ ತಾರಾಯಿನ್ ಮಾಮಿ ತೊಟ್ಟೆಡ್ ಪಾರ್ದ್ ದೀತೆರ್ ದೊಂಬುಗು ನುಂಗುದುಂಡವು. ಇಂಚನೆ ದೀದ್ ಬುಡ್ತಿನಾರ್ ಇಂಚ ದೀಂಡ ಪಸೆ ಬತ್ತಿಲಕ ಆಪುಂಡು ಪಂದ್. ಪಕ್ಕಿಲ ಐಡ್ದ್ ರಡ್ಡ್ ಮೂಜಿ ತಾರಾಯಿನ್ ತಿರ್ತ್ ಪಾಡ್ದ್ ಕೊಪ್ಪರನ್ ಲಾಯ್ಕಡ್ ತಿನೊಂದುಲ್ಲ. ಯಾನ್ಲ ಬುಡಿಯೆ ಇಪ್ಪಡವು ಒಂತೆ ಹಾಳಾತುಂಡು ಕೊಪ್ಪರ ರಡ್ಡ್ ಇಪ್ಪಡ್ ತಿನಡ ಐಕುಲಾಂಡಲ ಪಂದ್ ಬುಡಿಯೆ. ಎಂಕುಲು ಸಿಟೌಟ್ ಉಲ್ಲ ದಾಲ ಪೋಡಿಗೆ ಇಜ್ಜ ಐಕ್ಲೆಗಿತ್ತೆ ಮಾತ ಪಕ್ಕಿಲೆಗ್ಲ ಅಭ್ಯಾಸ ಆತುಂಡು. ಅಂಚನೆ ಪೂವಾತುಂಡು ಸುಮಾರು ಅಬ್ಬೊಲಿಗೆ. ಇನಿ ಶುಕ್ರವಾರ ದೇವೆರೆಗಾಂಡಲ ಕಟ್ಟುಕ ಪಂದ್ ಕೊಯ್ಯೊಂದುಲ್ಲೆ. ಒಂತೆ ಕಾಕಡಲ ಉಂಡು, ಕಾಕಡಲ ಅಬ್ಬೊಲಿಗೆ ಮಿಕ್ಸ್ ಮಂತ್ ಕಟ್ಟುವೆ ಪಂದ್ ಕೊಯ್ಯೊಂದುಲ್ಲೆ. ಒಂಥರ ಮಕ್ಕ ಐತೆ ಕಿರ್ಮುಂಡು ಎಂಕ್ ದಾದನ ಚೂರು ಮುಟ್ಟುಂಡ ಆಪುಜಿ ದೈತ ಮಾತ ಮಕ್ಕ ಕೈ ಮಾತ ಕಿರ್ಮರ ಸುರು ಆಪುಂಡು. ಏಪಲ ವರ್ಷ ಕೊಯ್ದು ಕೊರ್ಪೆ.
ಈತ್ ಪೂ ತಿಕ್ಕುಂಡು.
ಈತ್ ತಿಕ್ಕುಂಡು ಕಾಕಡಲ ಅಬ್ಬೊಲಿಗೆಲ.
ಇತ್ತೆ ನೆನ್ ಕಟ್ಟುನ ಕಟ್ಟುನ ಬೆಲೆ ಕಾಂಡೆದ ಮಲ್ಲಿಗೆಲ ಕಟ್ಟಿ ನನ ಕಟ್ಟೊಡು.
ಉಂದೆನ್ ಕಟ್ಟುದು ದೇವೆರೆಗ್ ಪಾಡ್ನು.
ನನ ಕಟ್ಟೊಡು ಶುಕ್ರವಾರ ಕಟ್ಟುದು ಪಾಡ್ಗ ಪಂದ್. ನೆತ್ತ ಕಾಕಡ ಪೂ ತೀರ ಉಂಡತ ಮಕ್ಕ ಮಕ್ಕಂದ ದಡಿಕೆ ದಡಿಕೆ ಬೂರ್ನಿ.
ಈ ಸರ್ತಿದ ಫಸ್ಟ್ ಬೀಜ ಈ ತಾತನ ಒಂಜಿ ರಡ್ಡ್ ರಡ್ಡರೆ ಮೂಜಿ ಕೆಜಿ ಆವ ಅಂದ್. ಓಕೆ ಫ್ರೆಂಡ್ಸ್, ಇನ್ನಿತಿ ವ್ಲಾಗ್ ನೀಟಾಗಿ ಎಂಡ್ ಮನ್ಪುವೆ. ನಾನು ಎಲ್ಲದ ವ್ಲಾಗ್ ತಿಕ್ಕಗ. ಇನ್ನಿತ ವ್ಲಾಗ್ ಇಷ್ಟ ಆದಿತ್ತಿನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮನ್ಪುಲೆ, ಅಂಚನೆ ಕಮೆಂಟ್ ಮನ್ಪುಲೆ.